ಯಮೀಶ್ವರಂ ವೀಕ್ಷ್ಯ ವಿಧೂತಕಲ್ಮಷಂ ತಪೋಧನಾಸ್ತೇಪಿ ತಥಾ ಬಭೂಷವಃ ವನೌಕಸಃ ಸ್ವಶ್ರಮವಂದ್ಯಬುದ್ಧಯಃ ಶಮೋಪದೇಶಂ ಶರಣಂ ಪ್ರಪೇದಿರೇ.
ವಿಧೂತ ಕಲ್ಮಶಂ, ವಿಧೂತ ಹೋಗಲಾಡಿಸಲ್ಪಟ್ಟ, ಕಲ್ಮಶಂ ಪಾಪವುಳ್ಳ, ಈಶ್ವರಂ ಸ್ವಾಮಿಯಾದ, ಯಂ ಯಾವ ಅಂದರೆ ಪಾರ್ಶ್ವನಾಥನನ್ನು, ವೀಕ್ಷ್ಯ ನೋಡಿ, ತಥಾ ಹಾಗೆಯೇ, ಬಭೂಷವಃ ಆಗುವುದಕ್ಕೆ ಇಚ್ಛೆಯುಳ್ಳ, ವನೌಕಸಃ ವನವಾಸಿಗಳಾದ, ತ್ರೇಪಿ ತಪೋಧನಾಃ ಆ ತಪಸ್ವಿಗಳೂ ಕೂಡ, ಸ್ವಶ್ರಮವಂದ್ಯ ಬುದ್ಧಯಃ ನಮ್ಮ ಶ್ರಮವು ವ್ಯರ್ಥವೆಂಬ ಬುದ್ಧಿಯುಳ್ಳವರಾಗಿ, ಶಮೋಪದೇಶಂ ಶಾಂತಿಯ ಉಪದೇಶವನ್ನು, ಶರಣಂ ಪ್ರಪೇದಿರೇ ಮೊರೆ ಹೊಂದಿದರು. ಅಂದರೆ ತಾತ್ಪರ್ಯ ರೂಪದಲ್ಲಿ ಘಾತಿ ಕರ್ಮಗಳನ್ನು ಕೆಡಿಸಿ ಪರಮಾತ್ಮರಾದ ಯಾವ ಪಾರ್ಶ್ವನಾಥ ತೀರ್ಥಂಕರರನ್ನು ನೋಡಿ ವನವಾಸಿಗಳು ಏಕಾಂತವಾದಿಗಳೂ ಆದ ಆ ತಪಸ್ವಿಗಳು ತಮ್ಮ ಮಿಥ್ಯಾತ್ವ ತಪಸ್ಸಿನಿಂದ ಏನೊಂದು ವಿಧದ ಪ್ರಯೋಜನವಾಗಲಾರದೆಂದು ಬಗೆದು ತಮ್ಮಂತೆ ನಾವು ಆಗಬೇಕೆಂದು ಅಭಿಲಾಷೆಯುಳ್ಳವರಾಗಿ ಅವರ ಶಾಂತಿಮಯವಾದ ಉಪದೇಶವನ್ನು ಸ್ವೀಕರಿಸಿದರೆಂದು ಭಾವವು.